ನಮಸ್ಕಾರ, ಬಿಗ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. 2021ರ ಮೆಗಾ ಬಜೆಟ್ಗೆ ಮುಹೂರ್ತ ಫಿಕ್ಸ್. ರೈತರಿಗೆ ಸಿಗುತ್ತಾ ಆದಾಯ ದುಪ್ಪಟ್ಟು ಮಾಡುವ ಗುಡ್ ನ್ಯೂಸ್. ಮನೆ, ಕಾರು, ಬೈಕ್ ಇದನ್ನೆಲ್ಲ ಕೊಳ್ಳೋರಿಗೆ ಈ ವರ್ಷದ ಬಜೆಟ್ ಸಿಹಿ ಹಂಚುತ್ತಾ ಕಹಿ ನೀಡುತ್ತಾ? ಬಜೆಟ್ ಎಫೆಕ್ಟ್ ಚಿನ್ನ ಬೆಳ್ಳಿ ದರ ಏರುತ್ತಾ ಇಳಿಯುತ್ತಾ? ಟಿವಿ, ಫೋನ್, ಫ್ರಿಡ್ಜ್ ಯಾವ್ಯಾವುದರ ಬೆಲೆ ಎಷ್ಟೆಷ್ಟು ಏರಬಹುದು, ಎಷ್ಟೆಷ್ಟು ಇಳಿಬಹುದು? ಎದುರೇ ನೋಡಿ ಈ ಕ್ಷಣದ ಸ್ಪೆಷಲ್ 2021 budget secret.
2021 mega budget. ರೈತರ ಆದಾಯ ಹೆಚ್ಚಿಸುತ್ತಾ, ಮನೆ, ಕಾರು, ಬೈಕ್ ಕೊಳ್ಳೋರಿಗೆ ಸಿಹಿನ ಕಹಿನ, ಚಿನ್ನ ಬೆಳ್ಳಿ ಇಳಿಯುತ್ತಾ, ಟಿವಿ, ಫೋನ್ ರೇಟು ಏರುತ್ತಾ. ವೀಕ್ಷಕರೇ, ಒಂದು ಮನೆ ನಿರ್ವಹಿಸಬೇಕು ಅಂದ್ರೆ ಬೇಕಿರೋದು ಹಣನೇ. ಒಂದು ದೇಶ ಮುನ್ನಡೆಯೋಕ್ಕೂ ಅಂದ್ರೂ ಬೇಕಿರೋದು ಹಣನೇ. ತಿಂಗಳಿಗೆ ಎಷ್ಟು ಬಜೆಟ್ ಬೇಕು ಅಂತ ಹೇಗೆ ಒಬ್ಬ ಜನಸಾಮಾನ್ಯ ಲೆಕ್ಕ ಹಾಕ್ತಾನೋ ಹಾಗೆ ದೇಶವನ್ನ ಮುನ್ನಡೆಸೋಕೆ ಕೇಂದ್ರ ಸರ್ಕಾರ ಹಾಕೋ ಒಂದು ಹಣಕಾಸಿನ ಯೋಜನೆಯೇ ಬಜೆಟ್. ಬಜೆಟ್ ಅನ್ನೋದು ಸರ್ಕಾರದ ಬ್ಯಾಲೆನ್ಸ್ ಶೀಟ್ ಇದ್ದ ಹಾಗೆ. ಮುಂದಿನ ವರ್ಷದಲ್ಲಿ ಆಗಬೇಕಾದ ಕೆಲಸಗಳು, ಯೋಜನೆಗಳು ಹಾಗೂ ಅನುದಾನಗಳ ವಿಂಗಡಣೆಯೇ ಬಜೆಟ್. ಇಂಥ ಕೇಂದ್ರ ಬಜೆಟ್ ಅನ್ನ ಮೊದಲಿಗೆ ಮಂಡಿಸಿದ್ದು 1947ರಲ್ಲಿ. ಅಂದಿನಿಂದ ಇಂದಿನವರೆಗೆ ಬಜೆಟ್ನಲ್ಲಿ ಈಗಿನ ಬಜೆಟ್ ಬಹಳ ಅಂದ್ರೆ ಬಹಳ ವಿಶೇಷ. ಯಾಕಂದ್ರೆ ಕೊರೋನಾ ಅನ್ನೋ ಹೆಮ್ಮಾರಿ ಕಾಡಿದ ನಂತರ ಮಂಡನೆಯಾಗ್ತಾ ಇರೋ ಮೊಟ್ಟ ಮೊದಲ ಕೇಂದ್ರ ಬಜೆಟ್ ಅಂದ್ರೆ ಈ 2021ರ ಬಜೆಟ್. ಬಜೆಟ್ ಅಂತಿದ್ದ ಹಾಗೆ ಜನಸಾಮಾನ್ಯನ ಕಿವಿ ನೆಟ್ಟಗಾಗುತ್ತೆ. ಮಧ್ಯಮ ವರ್ಗದವರಿಗೆ ಏನು ಸಿಗಬಹುದು, ತೆರಿಗೆದಾರರಿಗೆ ಯಾವ ಗುಡ್ ನ್ಯೂಸ್ ಸಿಗಬಹುದು, ಶಾಲಾ ಮಕ್ಕಳಿಗೆ, ಶಿಕ್ಷಕರಿಗೆ, ಮೆಡಿಕಲ್ ವಲಯದವರಿಗೆ, ಕೂಲಿ ಕಾರ್ಮಿಕರಿಗೆ, ಉದ್ಯೋಗಿಗಳಿಗೆ ಅದೃಷ್ಟ ಖುಲಾಯಿಸುತ್ತಾ ಇಲ್ವಾ, ಯಾವುದರ ಬೆಲೆ ಏರುತ್ತೆ ಇಳಿಯುತ್ತೆ, ಎಸ್ಪೆಷಲಿ ಈ ಚಿನ್ನ ಬೆಳ್ಳಿ ರೇಟ್ ಏನಾಗಬಹುದು, ಮನೆ, ಕಾರು, ಬೈಕ್ ಖರೀದಿಸುವವರಿಗೆ ಸಿಹಿ ಸಿಗುತ್ತಾ ಇಲ್ಲ ಕಹಿ ಪಕ್ಕನ, ಹೀಗೆ ಸಾವಿರಾರು ಪ್ರಶ್ನೆ ಉದ್ಭವಿಸುತ್ತೆ. ಅದರಲ್ಲೂ ಕೊರೋನಾದಿಂದ ಇನ್ನಿಲ್ಲದಂತೆ ಬಾಧಿತರಾಗಿರೋ ದೇಶವಾಸಿಗಳು ನಿರೀಕ್ಷೆಯ ಮೇಲೆ ನಿರೀಕ್ಷೆಯನ್ನ ಹೊತ್ತಿಕೊಂಡಿರೋ ಬಜೆಟ್ ಈಗ ರೆಡಿಯಾಗಿದೆ. ಹಾಗಾದ್ರೆ ಈ ಬಜೆಟ್ ಮಂಡನೆ ಆಗೋದು ಯಾವಾಗ ಅಂದ್ರೆ ಫೆಬ್ರವರಿ 1.
ಫೆಬ್ರವರಿ 1 ವಿತ್ತ ಸಚಿವೆ Nirmala Sitharaman budget ಮಂಡನೆ ಮಾಡಲಿದ್ದಾರೆ. ಬಜೆಟ್ ಮಂಡನೆಗೆ ಈಗಾಗಲೇ ದಿನಗಣನೆ ಆರಂಭವಾಗೋಗಿದೆ. 2021-22ನೇ ಸಾಲಿನ ಆಯವ್ಯಯ ಮಂಡನೆಗೆ ಸೆಪ್ಟೆಂಬರ್ ತಿಂಗಳಿನಿಂದಲೇ ಸಕಲ ಸಿದ್ಧತೆ ನಡೆದಿತ್ತು. ಕೊರೋನಾ ಬಂದು ಅಪ್ಪಳಿಸಿದ ದಿನದಿಂದಲೂ ಒಂದಲ್ಲ ಒಂದು ಬದಲಾವಣೆ, ಊಹೆಗೂ ನಿಲುಕದ ಬದಲಾವಣೆಗಳಾಗಿವೆ. ಅದರಲ್ಲೂ ಪೇಪರ್ ಬಳಕೆಗೆ ಸಾಕಷ್ಟು ಬ್ರೇಕ್ ಬಿದ್ದಿದೆ. ಈ ಬಾರಿ ಕೊರೋನಾ ಸಂದರ್ಭವಾಗಿರೋ ಕಾರಣ ಪೇಪರ್ಲೆಸ್ ಬಜೆಟ್ ಮಂಡನೆಗೆ ಕೇಂದ್ರ ವಿತ್ತ ಸಚಿವೆ Nirmala Sitharaman ಒತ್ತು ಕೊಟ್ಟಿದ್ದಾರೆ. ಇಷ್ಟಕ್ಕೂ ಈಗಾಗಲೇ ಬಜೆಟ್ ರೆಡಿಯಾಗಿದ್ದು ಯಾವ ಯಾವ ವಿಷಯಕ್ಕೆ ಪ್ರಾಮುಖ್ಯತೆ ನೀಡಲಾಗಿದೆ, ಕೇಂದ್ರ ಬಜೆಟ್ ಮೇಲಿನ ನಿರೀಕ್ಷೆಗಳೇನು ಅಂತ ಅದನ್ನೇ ಒಂದೊಂದಾಗಿ ತೋರಿಸ್ತಾ ಹೋಗ್ತೀವಿ ನೋಡಿ. ನಂಬರ್ 1, ಚಿನ್ನ ಬೆಳ್ಳಿ ಬೆಲೆ ಏರುತ್ತಾ ಇಳಿಯುತ್ತಾ? ಚಿನ್ನ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ, ಎಲ್ರಿಗೂ ಇಷ್ಟಾನೆ. ಅದರಲ್ಲೂ ಭಾರತೀಯರು ದಿನಕ್ಕೆ ಆನೆ ಗಾತ್ರದಷ್ಟು ಚಿನ್ನ ಖರೀದಿಸ್ತಾರಂತೆ. ಇನ್ನು ಚಿನ್ನದ ರೇಟು ಸದ್ಯಕ್ಕೆ ಎಷ್ಟಿದೆ ಅನ್ನೋದನ್ನ ನೋಡಿದ್ರೆ 10 ಗ್ರಾಂ ಚಿನ್ನದ ಬೆಲೆ 50,000 ದಾಟಿದೆ. ಅಂದ್ರೆ ಅರ್ಧ ಲಕ್ಷ ರೂಪಾಯಿ ಆಗಿದೆ. ವರ್ಷದಿಂದ ವರ್ಷಕ್ಕೆ ಚಿನ್ನದ ಬೆಲೆ ಹೇಗೆ ಏರ್ಕೊಂಡು ಬರ್ತಿದೆ ಅಂದ್ರೆ 2020ರ ಆರಂಭದಲ್ಲಿ 10 ಗ್ರಾಂ ಚಿನ್ನದ ಬೆಲೆ 48,000 ಇತ್ತು. 2019ರಲ್ಲಿ 35,000 ಇತ್ತು. 2018ರಲ್ಲಿ 31,000 ಇತ್ತು. ಆದ್ರೀಗ 12 ತಿಂಗಳಲ್ಲಿ ಅರ್ಧ ಲಕ್ಷಕ್ಕೆ ಬಂದು ನಿಂತಿದೆ. ಹಿಂಗಾಗಿ ಬಜೆಟ್ ಮಂಡನೆ ನಂತರ ಚಿನ್ನ ಬೆಳ್ಳಿ ರೇಟ್ ಇಳಿಯುವ ಸಾಧ್ಯತೆ ಇದೆಯಾ, ಇಲ್ಲ ಮತ್ತಷ್ಟು ಏರುವ ಸಾಧ್ಯತೆ ಇದೆಯಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಸದ್ಯಕ್ಕೆ 2021-2022ರ ಬಜೆಟ್ ಮೇಲೆ ಜೆಮ್ ಮತ್ತು ಜ್ಯುವೆಲರಿ ಇಂಡಸ್ಟ್ರೀಸ್ ಹೆಚ್ಚಿನ ಭರವಸೆ ಇಟ್ಕೊಂಡಿದೆ. ಬಜೆಟ್ನಲ್ಲಿ ಚಿನ್ನ ಖರೀದಿಸೋರಿಗೆ, ಜ್ಯುವೆಲರಿ ಇಂಡಸ್ಟ್ರೀಸ್ಗೆ ಗುಡ್ ನ್ಯೂಸ್ ಸಿಗುವ ನಿರೀಕ್ಷೆ ಹೊಂದಿದ್ದಾರೆ. ಯಾಕಂದ್ರೆ ಸದ್ಯಕ್ಕೆ ಚಿನ್ನದ ಮೇಲಿನ ಕಸ್ಟಮ್ ಸುಂಕ 12.5%ರಷ್ಟಿದೆ. ಇದನ್ನು 4%ಕ್ಕೆ ಇಳಿಸುವಂತೆ ಜ್ಯುವೆಲರಿ ಇಂಡಸ್ಟ್ರಿಗಳು ಬೇಡಿಕೆ ಇಟ್ಟಿವೆ. ಒಂದು ವೇಳೆ 2021ರ ಬಜೆಟ್ನಲ್ಲಿ ಚಿನ್ನದ ಮೇಲಿನ ಕಸ್ಟಮ್ ಸುಂಕವನ್ನ ಇಳಿಕೆ ಮಾಡಿದ್ದೇ ಆದ್ರೆ ಅಗ್ಗವಾಗಬಹುದು ಚಿನ್ನ ಬೆಳ್ಳಿ ದರ. ಬದಲಾಗಿ ಚಿನ್ನದ ಮೇಲಿನ ಕಸ್ಟಮ್ ಸುಂಕವನ್ನ ಏರಿಸಿದ್ದೇ ಆದ್ರೆ ಮತ್ತಷ್ಟು ದುಬಾರಿಯಾಗಬಹುದು ಬಂಗಾರ.
ನಂಬರ್ 2, ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಗುಡ್ ನ್ಯೂಸ್ ಸಿಗುತ್ತಾ? ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್, ನಾವು ಗಳಿಸಿದ ಆದಾಯದಲ್ಲಿ ಕಟ್ಟುವ ತೆರಿಗೆ ಏನಿದೆ ಅದು ಸರ್ಕಾರದ ಆದಾಯಕ್ಕೆ ದೊಡ್ಡ ಮೂಲ. ಹೀಗೆ ದೇಶದಲ್ಲಿ ಅದೆಷ್ಟು ಜನ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ 1.5 ಕೋಟಿಗೂ ಅಧಿಕ ಜನ. ಸದ್ಯಕ್ಕೆ 2021ರ ಬಜೆಟ್ ಅಂತಿದ್ದ ಹಾಗೆ ತೆರಿಗೆ ಕಟ್ಟೋರ ಕಣ್ಣು ಕಿವಿ ಅರಳಿಬಿಟ್ಟಿದೆ. ಹೊಸದಾಗಿ ತೆರಿಗೆ ವಿನಾಯಿತಿ ಘೋಷಣೆಯಾಗುತ್ತಾ ಅನ್ನೋ ಚರ್ಚೆಗಳು ಗರಿಗೆದರಿವೆ. ಯಾಕಂದ್ರೆ ಕಳೆದ ಬಜೆಟ್ನಲ್ಲಿ ಹಳೆಯ ಆದಾಯ ತೆರಿಗೆ ಸ್ಲ್ಯಾಬ್ ಜೊತೆಗೆ ಮತ್ತೊಂದು ರೀತಿಯ ಆದಾಯ ತೆರಿಗೆ ಪದ್ಧತಿಯನ್ನ ಜಾರಿಗೆ ತರಲಾಯಿತು. ಅಂದ್ರೆ ಆದಾಯ ತೆರಿಗೆ ಸ್ಲ್ಯಾಬ್ 1ರ ಪ್ರಕಾರ ವಾರ್ಷಿಕ ಆದಾಯ 2.5 ಲಕ್ಷದ ಒಳಗೆ ಇದ್ರೆ ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ. 2.5 ಲಕ್ಷದಿಂದ 5 ಲಕ್ಷದವರೆಗೆ ವಾರ್ಷಿಕ ಆದಾಯವಿದ್ರೆ 5% ಟ್ಯಾಕ್ಸ್ ಕಟ್ಟಲೇಬೇಕು. ಇನ್ನು 5 ಲಕ್ಷದಿಂದ 10 ಲಕ್ಷದವರೆಗೂ ವಾರ್ಷಿಕ ಆದಾಯ ಇತ್ತು ಅಂದ್ರೆ 20% ತೆರಿಗೆ ಕಟ್ಟಬೇಕು. 10 ಲಕ್ಷ ಮೇಲ್ಪಟ್ಟು ಆದಾಯ ಹೊಂದಿರೋರು 30% ಟ್ಯಾಕ್ಸ್ ನ ಪಾವತಿಸಬೇಕು. ಇನ್ನು ಎರಡನೇ ಆದಾಯ ತೆರಿಗೆ ಸ್ಲ್ಯಾಬ್ ಪ್ರಕಾರ 2.5 ಲಕ್ಷದವರೆಗೂ ನೋ ಟ್ಯಾಕ್ಸ್. ಅದ್ರ ಮೇಲೆ ಅಂದ್ರೆ 2.5 ಲಕ್ಷದಿಂದ 5 ಲಕ್ಷ ಇದ್ರೆ ಸೇಮ್ 5% ಟ್ಯಾಕ್ಸ್. 5ರಿಂದ 7.5 ಲಕ್ಷ ಆದಾಯವಿದ್ದವರಿಗೆ 10%, 7.5 ಲಕ್ಷದಿಂದ 10 ಲಕ್ಷ ಆದಾಯ ಇದ್ದವರಿಗೆ 15%, 10ರಿಂದ 12.5 ಲಕ್ಷ ಇದ್ದವರಿಗೆ 20% ಟ್ಯಾಕ್ಸ್, 15 ಲಕ್ಷ ಮೇಲ್ಪಟ್ಟ ವಾರ್ಷಿಕ ಆದಾಯ ಗಳಿಸುವವರಿಗೆ 30% ಟ್ಯಾಕ್ಸ್ ಕಟ್ಟಬೇಕು ಅಂದಿದ್ರು. ಹಾಗಾದ್ರೆ 2021ರ ಬಜೆಟ್ನಲ್ಲಿ ತೆರಿಗೆದಾರರಿಗೆ ಗುಡ್ ನ್ಯೂಸ್ ಸಿಗುತ್ತಾ ಇಲ್ವಾ? ಈ ಬಗ್ಗೆ ಕೆಲ ತಜ್ಞರು ಹೇಳೋ ಪ್ರಕಾರ ಈಗಿರುವ ತೆರಿಗೆ ಸ್ಲ್ಯಾಬ್ ಏನಿದೆ ಅದು ಲಾಭದಾಯಕವಾಗಿದೆಯಂತೆ. ಅದು ಅಲ್ಲದೆ ಕೊರೋನಾ ಸಂಕಷ್ಟದ ಪರಿಸ್ಥಿತಿಯಲ್ಲೂ ತೆರಿಗೆ ವಿನಾಯಿತಿ ಬಯಸುವುದು ಅಷ್ಟು ಸೂಕ್ತವಲ್ಲ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಿದೆ. ಆದ್ರೆ ಈ ಬಜೆಟ್ನಲ್ಲಿ ತೆರಿಗೆದಾರರಿಗೆ ಸಣ್ಣ ಸಿಹಿ ಸುದ್ದಿ ಸಿಕ್ಕರೂ ಸಿಗಬಹುದು ಅಂತ ಹೇಳಲಾಗ್ತಿದೆ. ಅದೇನಪ್ಪಾ ಅಂದ್ರೆ 2.5 ಲಕ್ಷದವರೆಗೂ ವಾರ್ಷಿಕ ಆದಾಯವಿದ್ದವರಿಗೆ ನೋ ಟ್ಯಾಕ್ಸ್ ಅಂತೇನಿದೆ ಅದು 3 ಲಕ್ಷದವರೆಗೆ ನೋ ಟ್ಯಾಕ್ಸ್ ಅಂತಾಗುವ ನಿರೀಕ್ಷೆಯನ್ನ ಬಹಳಷ್ಟು ಟ್ಯಾಕ್ಸ್ ಪೇಯರ್ಸ್ ಹೊಂದಿದ್ದಾರೆ. ಈ ನಿರೀಕ್ಷೆಗೆ ಬಜೆಟ್ ನೀರೆರೆಯುತ್ತಾ ಇಲ್ವಾ ಅನ್ನೋದು ಫೆಬ್ರವರಿ 1ನೇ ತಾರೀಕು ಸ್ಪಷ್ಟವಾಗಲಿದೆ.
Number 3, work from home ಇದ್ದವರಿಗೆ ಟ್ಯಾಕ್ಸ್ ಗಿಫ್ಟ್. ದೇಶದಲ್ಲಿ ಅತಿ ದೊಡ್ಡ ಟ್ಯಾಕ್ಸ್ ಪೇಯರ್ಸ್ ಅಂದ್ರೆ ಅದು ಮಧ್ಯಮ ವರ್ಗದವರು. ಹಿಂಗಾಗಿ ಮಧ್ಯಮ ವರ್ಗದವರು ಬಹಳಷ್ಟು ನಿರೀಕ್ಷೆಗಳನ್ನ ಈ ವರ್ಷದ ಬಜೆಟ್ನಲ್ಲಿ ಬಯಸಿದ್ದಾರೆ. ಅದರಲ್ಲೂ ಸಾಂಕ್ರಾಮಿಕ ರೋಗದಿಂದ ಮಧ್ಯಮ ವರ್ಗದ ನೌಕರರೇನಿದ್ದಾರೆ ಅವರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿಯನ್ನ ಹೆಚ್ಚಿಸುವ ನಿರೀಕ್ಷೆ ಇದೆ. ಇನ್ನು ಅನೇಕರು ವರ್ಕ್ ಫ್ರಮ್ ಹೋಮ್ ಅನ್ನೋದು ಇದೆಯಲ್ಲ, ಇದು ಕೊರೋನಾದಿಂದಾಗಿ ಹೆಚ್ಚು ಬಳಕೆಗೆ ಬಂತು ಮತ್ತು ಈ ವರ್ಕ್ ಫ್ರಮ್ ಹೋಮ್ ಅನ್ನೋದನ್ನೇ ಬಹಳಷ್ಟು ಕಂಪನಿಗಳು ಬಯಸುತ್ತಿವೆ. ಆದ್ರೆ ಹೀಗೆ ಕೆಲಸಗಾರರು ಮನೆಯಿಂದಲೇ ಕೆಲಸ ಮಾಡುವುದರಿಂದ ಟೇಬಲ್, ಕುರ್ಚಿ, ಲ್ಯಾಪ್ಟಾಪ್ ಖರೀದಿ, ಇಂಟರ್ನೆಟ್ ಖರ್ಚು ಇತ್ಯಾದಿ ಬರುತ್ತಿದೆ. ಈ ಕಾರಣದಿಂದ ಅದೆಷ್ಟೋ ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋ ಮಂದಿ ತೆರಿಗೆ ವಿನಾಯಿತಿ ಬಯಸುತ್ತಿದ್ದು, 2021ರ budget ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋರಿಗೆ ತೆರಿಗೆ ವಿನಾಯಿತಿ ನೀಡುವ ನಿರೀಕ್ಷೆ ಹೆಚ್ಚಿದೆ. ನಂಬರ್ 4, ಮನೆ ಖರೀದಿದಾರರಿಗೆ ಬಜೆಟ್ ಲಾಭ ತರುತ್ತೆ. ಪ್ರತಿಯೊಬ್ಬರಿಗೂ ಮನೆ ಖರೀದಿಸಬೇಕು, ತಮ್ಮದೇ ಆದ ಮನೆಯನ್ನ ಹೊಂದಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದ್ರೆ ಈಗಿನ ಕಾಲದಲ್ಲಿ ಮನೆ ಖರೀದಿಸೋದಾ ಅಂತ ಅದೆಷ್ಟೋ ಜನ ಅಂದುಕೊಳ್ತಿರ್ತಾರೆ. ಆದ್ರೆ ಹಲವರು ಮನೆ ಖರೀದಿಸಿಯೇ ಬಿಡೋಣ ಅಂತ ಸಾಲದ ಮೊರೆ ಹೋಗ್ತಾರೆ. ಅದರಲ್ಲೂ ಮೋದಿ ಸರ್ಕಾರ ಪ್ರತಿಯೊಬ್ಬ ದೇಶವಾಸಿ ಕೂಡ ತನ್ನದೇ ಆದ ಮನೆಯನ್ನ ಹೊಂದಬೇಕು ಅಂತ ಬಯಸುತ್ತಾ ಬಂದಿದೆ. ಇದಕ್ಕಾಗಿ ಪ್ರಸ್ತುತ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 24ರಲ್ಲಿ ಗೃಹ ಸಾಲದ ಬಡ್ಡಿಗೆ 2 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ಇದೆ. ಈಗ ಅದನ್ನ ಹೆಚ್ಚಿಸುತ್ತಾ ಅನ್ನೋ ನಿರೀಕ್ಷೆ ಇದೆ. ಒಂದು ವೇಳೆ ಬಜೆಟ್ನಲ್ಲಿ ಸೆಕ್ಷನ್ 24ನಲ್ಲಿ ಬದಲಾವಣೆ ತಂದಿದ್ದೆ ಆದ್ರೆ ಮನೆ ಖರೀದಿಸುವ ಉದ್ದೇಶ ಹೊಂದಿರೋ ಅದೆಷ್ಟೋ ಜನರ ಕನಸು ಈಡೇರಬಹುದು ಅನ್ನೋ ನಿರೀಕ್ಷೆ ಇದೆ. ಇನ್ನು ಈ ಬಾರಿ ಬಜೆಟ್ನಲ್ಲಿ ಆದಾಯ ತೆರಿಗೆ ಕಾನೂನಿನ ಸೆಕ್ಷನ್ 80C ನಿಯಮವೇನಿದೆ, ಅದರ ಅಡಿಯಲ್ಲಿ ಸಿಗುವ ಸಂಪೂರ್ಣ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನ ವರ್ಷಕ್ಕೆ 1.5 ಲಕ್ಷದಿಂದ 3 ಲಕ್ಷಕ್ಕೆ ಹೆಚ್ಚಿಸುವ ನಿರೀಕ್ಷೆಯನ್ನ ತೆರಿಗೆದಾರರು ಹೊಂದಿದ್ದಾರೆ. ಯಾಕಂದ್ರೆ 2014ರಲ್ಲಿ 80C ನಿಯಮದಡಿ ತೆರಿಗೆ ವಿನಾಯಿತಿಯನ್ನ 1 ಲಕ್ಷದಿಂದ 1.5 ಲಕ್ಷಕ್ಕೆ ಏರಿಸಿದ್ರು. ನಂಬರ್ 5, ಕಾರು ಬೈಕು ಖರೀದಿದಾರರಿಗೆ ಸಿಹಿನ ಕಹಿನ. ಕಾರು ಬೈಕು ಕೊಳ್ಳೋರು ಈಗ ಬಜೆಟ್ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ವಾಯು ಮಾಲಿನ್ಯ ಹೆಚ್ಚಾಗ್ತಿರೋದ್ರಿಂದ ಕೇಂದ್ರ ಸರ್ಕಾರ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಹೆಚ್ಚು ಒತ್ತು ನೀಡುತ್ತಿದೆ. ಎಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ಉತ್ತೇಜನ ನೀಡುವುದಕ್ಕಾಗಿ ಎಲೆಕ್ಟ್ರಿಕ್ ವಾಹನಗಳ ಬ್ಯಾಟರಿ ತಯಾರಿಕೆಗೆ ಕೇಂದ್ರ ಮುಂದಾಗಿದೆ.
ಇತ್ತೀಚೆಗೆ ವಾಹನ ಮಾರಾಟದಲ್ಲಿ ಜಿಎಸ್ಟಿ ತಲೆನೋವು ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದೆ. ಹಿಂಗಾಗಿ ಆಟೋಮೊಬೈಲ್ ಕ್ಷೇತ್ರದ ಮೇಲಿನ ಜಿಎಸ್ಟಿಯನ್ನ 28%ರಿಂದ 18ಕ್ಕೆ ಇಳಿಸುವಂತೆ ಒತ್ತಾಯಿಸಿದ್ರು. ಕಳೆದ ಬಾರಿಯೂ ಈ ಬಗ್ಗೆ ಒತ್ತಾಯಿಸಿದ್ರು. ಆದ್ರೆ ಆಗ ಯಥಾಸ್ಥಿತಿ ಕಾಯ್ದಿರಿಸಿದ್ರು. ಈಗಲಾದ್ರೂ ಕಾರು, ಬೈಕ್ ಮೇಲಿನ ಜಿಎಸ್ಟಿ ಕಡಿಮೆಯಾಗುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ.
ಟ್ಯಾಕ್ಸ್, ಚಿನ್ನ, ಬೆಳ್ಳಿ, ಕಾರು, ಬೈಕ್, ಮನೆ ಇಷ್ಟು ವಿಷಯದಲ್ಲಿ ಇಷ್ಟೆಲ್ಲ ನಿರೀಕ್ಷೆ ಇದೆ. ಇನ್ನು 2021ರ ಬಜೆಟ್ ಬಗ್ಗೆ ಅನ್ನದಾತನ ನಿರೀಕ್ಷೆ ಏನು? ವಿದ್ಯಾರ್ಥಿಗಳ ಶಿಕ್ಷಣ ವಲಯಕ್ಕೆ ಸಿಗೋದೇನು? ಎಲೆಕ್ಟ್ರಿಕ್ ಐಟಂಗಳಾದ ಟಿವಿ, ಫ್ರಿಡ್ಜ್, ಮೊಬೈಲ್ ಇವುಗಳ ಬೆಲೆ ಏರುತ್ತಾ ಇಳಿಯುತ್ತಾ? ಈ ಕುರಿತ ಒಂದಷ್ಟು ನಿರೀಕ್ಷೆಗಳು ಏನೇನಿದೆ ಅನ್ನೋದನ್ನ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.